ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ.
ಕಿತ್ತಳೆ ಒಂದು ಜನಪ್ರಿಯ ಹಣ್ಣು. ಇದನ್ನು ವಿವಿಧ ರೀತಿಯಲ್ಲಿ ಸೇವಿಸಬಹುದು. ಕಿತ್ತಳೆಯನ್ನು ತಿನ್ನಲು ಸರಳವಾದ ಮತ್ತು ಅತ್ಯಂತ ಸಾಮಾನ್ಯವಾದ ವಿಧಾನವೆಂದರೆ ಅವುಗಳನ್ನು ಸಿಪ್ಪೆ ತೆಗೆಯುವುದು ಅಥವಾ ಚೂರುಗಳಾಗಿ ಕತ್ತರಿಸುವುದು. ಈ ಸಿಹಿ ಮತ್ತು ರಸಭರಿತವಾದ ಸಿಟ್ರಸ್ ಹಣ್ಣು ರುಚಿಕರವಾದದ್ದು ಮಾತ್ರವಲ್ಲದೆ ವಿಟಮಿನ್ ಸಿ, ಫೈಬರ್ ಮತ್ತು ಪೊಟ್ಯಾಸಿಯಂನಂತಹ ಅಗತ್ಯ ಪೋಷಕಾಂಶಗಳಿಂದ ಕೂಡಿದೆ. ಸ್ವಂತವಾಗಿ ತಿನ್ನುವುದನ್ನು ಹೊರತುಪಡಿಸಿ ಕಿತ್ತಳೆಗಳನ್ನು ಪಾಕವಿಧಾನಗಳಲ್ಲಿ ಸುವಾಸನೆಯ ಅಂಶವಾಗಿ ಬಳಸಬಹುದು. ಸಲಾಡ್ಗಳಿಂದ ಹಿಡಿದು ಸಿಹಿತಿಂಡಿಗಳವರೆಗೆ ಕಿತ್ತಳೆಗಳು ಯಾವುದೇ ಖಾದ್ಯವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಬಲ್ಲ ವಿಶಿಷ್ಟ ಪರಿಮಳವನ್ನು ಸೇರಿಸುತ್ತವೆ. ಉದಾಹರಣೆಗೆ, ಕಿತ್ತಳೆ ಭಾಗಗಳು ಹಸಿರು ಸಲಾಡ್ಗಳು ಅಥವಾ ಹುರಿದ ತರಕಾರಿಗಳಿಗೆ ಅತ್ಯುತ್ತಮವಾದ ಸೇರ್ಪಡೆಯಾಗಿವೆ. ಅವರು ಇತರ ಪದಾರ್ಥಗಳಿಗೆ ಪೂರಕವಾದ ಹೊಳಪು ಮತ್ತು ಆಮ್ಲೀಯತೆಯನ್ನು ಸೇರಿಸುತ್ತಾರೆ. ಕಿತ್ತಳೆಗಳನ್ನು ಜಾಮ್ ಅಥವಾ ಮಾರ್ಮಲೇಡ್ಗಳನ್ನು ತಯಾರಿಸಲು ಸಹ ಬಳಸಬಹುದು. ಅವರ ರುಚಿಕಾರಕವು ಕೇಕ್ ಮತ್ತು ಮಫಿನ್ಗಳಂತಹ ಬೇಯಿಸಿದ ಸರಕುಗಳಿಗೆ ಪರಿಮಳಯುಕ್ತ ಸಿಟ್ರಸ್ ಟಿಪ್ಪಣಿಗಳನ್ನು ಸೇರಿಸುತ್ತದೆ. ಕಿತ್ತಳೆ ರಸವು ವಿವಿಧ ಕಾಯಿಲೆಗಳಿಗೆ ಜನಪ್ರಿಯ ಪರಿಹಾರವಾಗಿದೆ ಮತ್ತು ಇದು ನೋಯುತ್ತಿರುವ ಗಂಟಲು ಮತ್ತು ಶೀತ ರೋಗಲಕ್ಷಣಗಳನ್ನು ನಿವಾರಿಸುತ್ತದೆ. ಜ್ಯೂಸ್ನಲ್ಲಿರುವ ಹೆಚ್ಚಿನ ವಿಟಮಿನ್ ಸಿ ಅಂಶವು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ಅನಾರೋಗ್ಯದ ವಿರುದ್ಧ ಹೋರಾಡುವಾಗ ನಿರ್ಣಾಯಕವಾಗಿದೆ. ಹೆಚ್ಚುವರಿಯಾಗಿ, ಕಿತ್ತಳೆ ರಸವು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿದೆ. ಇದು ದೇಹದಾದ್ಯಂತ ಉರಿಯೂತವನ್ನು ಕಡಿಮೆ ಮಾಡುತ್ತದೆ. ನೀವು ನೋಯುತ್ತಿರುವ ಗಂಟಲು ಅಥವಾ ಶೀತ ರೋಗಲಕ್ಷಣಗಳನ್ನು ಹೊಂದಿರುವಾಗ ಬೆಚ್ಚಗಿನ ಕಿತ್ತಳೆ ರಸವನ್ನು ಕುಡಿಯುವುದು ನಿಮ್ಮ ಗಂಟಲಿನ ಕಿರಿಕಿರಿಯುಂಟು ಮಾಡುವ ಪ್ರದೇಶಗಳನ್ನು ಶಮನಗೊಳಿಸಲು ಸಹಾಯ ಮಾಡುತ್ತದೆ. ಅಸ್ವಸ್ಥತೆಯ ಕಾರಣದಿಂದಾಗಿ ನೀವು ನುಂಗಲು ಅಥವಾ ಮಾತನಾಡಲು ತೊಂದರೆ ಅನುಭವಿಸುತ್ತಿದ್ದರೆ ಇದು ವಿಶೇಷವಾಗಿ ಸಹಾಯಕವಾಗಬಹುದು. ಇದು ಸಾಮಾನ್ಯವಾಗಿ ಈ ಕಾಯಿಲೆಗಳ ಜೊತೆಯಲ್ಲಿರುವ ಕೆಮ್ಮಿನ ಫಿಟ್ಸ್ನಿಂದ ತಾತ್ಕಾಲಿಕ ಪರಿಹಾರವನ್ನು ನೀಡುತ್ತದೆ. ಕೊನೆಯಲ್ಲಿ, ನಿಮ್ಮ ಆಹಾರದಲ್ಲಿ ಕಿತ್ತಳೆ ರಸವನ್ನು ಸೇರಿಸಿಕೊಳ್ಳುವುದು ನಿಮ್ಮ ಬಾಯಾರಿಕೆಯನ್ನು ಪೂರೈಸುವುದಕ್ಕಿಂತ ಹೆಚ್ಚಿನ ಆರೋಗ್ಯ ಪ್ರಯೋಜನಗಳನ್ನು ನೀಡುತ್ತದೆ. ನೀವು ಅನಾರೋಗ್ಯದಿಂದ ದೂರವಿರಲು ಅಥವಾ ಅಸ್ತಿತ್ವದಲ್ಲಿರುವ ರೋಗಲಕ್ಷಣಗಳನ್ನು ನಿವಾರಿಸಲು ಬಯಸುತ್ತಿರಲಿ, ಈ ಪಾನೀಯವನ್ನು ನಿಯಮಿತವಾಗಿ ಕುಡಿಯುವುದು ಆರೋಗ್ಯಕರ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬೆಂಬಲಿಸಲು ಮತ್ತು ಒಟ್ಟಾರೆ ಕ್ಷೇಮವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ಕಿತ್ತಳೆಗಳು ತಮ್ಮದೇ ಆದ ರುಚಿಕರವಾದ ತಿಂಡಿ ಅಲ್ಲ.
ಆದರೆ ಅವು ಹಣ್ಣಿನ ಸಲಾಡ್ಗಳಿಗೆ ಬಣ್ಣ ಮತ್ತು ಕಟುವಾದ ಪರಿಮಳವನ್ನು ಸೇರಿಸಬಹುದು. ಅವು ಸಿಹಿ ಮತ್ತು ರಸಭರಿತವಾದ ರುಚಿಯನ್ನು ನೀಡುವುದಲ್ಲದೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಸಹ ನೀಡುತ್ತವೆ. ಕಿತ್ತಳೆಯಲ್ಲಿ ವಿಟಮಿನ್ ಸಿ ಅಧಿಕವಾಗಿದ್ದು, ಇದು ನಮ್ಮ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಲು, ಸೋಂಕುಗಳ ವಿರುದ್ಧ ಹೋರಾಡಲು ಮತ್ತು ಆರೋಗ್ಯಕರ ಚರ್ಮವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಹಣ್ಣಿನ ಸಲಾಡ್ನಲ್ಲಿ ಕಿತ್ತಳೆ ಹಣ್ಣುಗಳನ್ನು ಹೊಂದಿರುವುದು ಸಹ ತೂಕವನ್ನು ಕಳೆದುಕೊಳ್ಳಲು ಸಹಾಯ ಮಾಡುತ್ತದೆ, ಏಕೆಂದರೆ ಇದು ಫೈಬರ್ ಅನ್ನು ಹೊಂದಿದ್ದು ಅದು ದೀರ್ಘಕಾಲದವರೆಗೆ ನಮ್ಮನ್ನು ಪೂರ್ಣವಾಗಿ ಇರಿಸುತ್ತದೆ. ಸಿಟ್ರಸ್ ಹಣ್ಣುಗಳು ಉತ್ಕರ್ಷಣ ನಿರೋಧಕಗಳಲ್ಲಿ ಸಮೃದ್ಧವಾಗಿವೆ. ಅದು ನಮ್ಮ ಜೀವಕೋಶಗಳನ್ನು ಹಾನಿಕಾರಕ ಸ್ವತಂತ್ರ ರಾಡಿಕಲ್ಗಳಿಂದ ರಕ್ಷಿಸುತ್ತದೆ. ಇದಲ್ಲದೆ ಕಿತ್ತಳೆ ಹೃದಯರಕ್ತನಾಳದ ಕಾಯಿಲೆಗಳ ಅಪಾಯವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ರಕ್ತದೊತ್ತಡದ ಮಟ್ಟವನ್ನು ನಿಯಂತ್ರಣದಲ್ಲಿಡುವ ಮೂಲಕ ಹೃದಯದ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಜೊತೆಗೆ ಕಿತ್ತಳೆ ಹಣ್ಣುಗಳು ಬಹುಮುಖ ಹಣ್ಣುಗಳಾಗಿವೆ. ಇದನ್ನು ಕಿತ್ತಳೆ ರಸ, ಮಾರ್ಮಲೇಡ್ಗಳು, ಸ್ಮೂತಿಗಳು ಮತ್ತು ಬೇಕಿಂಗ್ ಕೇಕ್ಗಳು ಅಥವಾ ಮಫಿನ್ಗಳಂತಹ ಅನೇಕ ಪಾಕವಿಧಾನಗಳಲ್ಲಿ ಬಳಸಬಹುದು. ಕಿತ್ತಳೆಗಳು ತಮ್ಮ ಸಿಹಿ, ರಸಭರಿತವಾದ ರುಚಿ ಮತ್ತು ಪೌಷ್ಟಿಕಾಂಶದ ಮೌಲ್ಯಕ್ಕೆ ಹೆಸರುವಾಸಿಯಾಗಿದೆ. ಆದಾಗ್ಯೂ, ಎಲ್ಲಾ ಕಿತ್ತಳೆಗಳನ್ನು ಸಮಾನವಾಗಿ ರಚಿಸಲಾಗಿಲ್ಲ. ಕೆಲವು ಪ್ರಭೇದಗಳು ಬೀಜಗಳನ್ನು ಹೊಂದಿದ್ದರೆ ಇತರವು ಬೀಜರಹಿತವಾಗಿವೆ. ಎರಡು ವಿಧಗಳ ನಡುವಿನ ವ್ಯತ್ಯಾಸವು ಹಣ್ಣಿನ ಆನುವಂಶಿಕ ರಚನೆಯಲ್ಲಿದೆ. ಬೀಜರಹಿತ ಕಿತ್ತಳೆಗಳನ್ನು ಹೊಕ್ಕುಳ ಕಿತ್ತಳೆ ಎಂದು ಕರೆಯುತ್ತಾರೆ. ಇದು 1800ರ ದಶಕದಲ್ಲಿ ಬ್ರೆಜಿಲ್ನ ಕಿತ್ತಳೆ ಮರದಲ್ಲಿ ನೈಸರ್ಗಿಕವಾಗಿ ಸಂಭವಿಸಿದ ರೂಪಾಂತರದ ಪರಿಣಾಮವಾಗಿದೆ. ಈ ರೂಪಾಂತರವು ಮೊದಲ ಹಣ್ಣಿನೊಳಗೆ ಎರಡನೇ ಹಣ್ಣು ಬೆಳೆಯಲು ಕಾರಣವಾಯಿತು. ಇದು ಬೀಜರಹಿತವಾಗಿಸುತ್ತದೆ. ಅಂದಿನಿಂದ ರೈತರು ಈ ರೂಪಾಂತರಿತ ಮರದಿಂದ ಬೇರುಕಾಂಡದ ಮೇಲೆ ಕೊಂಬೆಗಳನ್ನು ಕಸಿ ಮಾಡುವ ಮೂಲಕ ಈ ರೀತಿಯ ಕಿತ್ತಳೆಯನ್ನು ಬೆಳೆಸಲು ಸಮರ್ಥರಾಗಿದ್ದಾರೆ. ಮತ್ತೊಂದೆಡೆ, ಬೀಜದ ಕಿತ್ತಳೆಗಳು ಸಾಮಾನ್ಯ ಸಂತಾನೋತ್ಪತ್ತಿ ಚಕ್ರಗಳನ್ನು ಹೊಂದಿರುವ ಮರಗಳಿಂದ ಬರುತ್ತವೆ. ಅಲ್ಲಿ ಪರಾಗಸ್ಪರ್ಶವು ವಿವಿಧ ಮರಗಳ ಮೇಲೆ ಅಥವಾ ಒಂದೇ ಮರದ ಮೇಲೆ ಹೂವುಗಳ ನಡುವೆ ಸ್ವಾಭಾವಿಕವಾಗಿ ಸಂಭವಿಸುತ್ತದೆ. ಈ ಕಿತ್ತಳೆಗಳೊಳಗಿನ ಬೀಜಗಳು ನಿರ್ದಿಷ್ಟ ವೈವಿಧ್ಯತೆಯನ್ನು ಅವಲಂಬಿಸಿ 1ರಿಂದ ಡಜನ್ಗಳವರೆಗೆ ಇರಬಹುದು. ಕಿತ್ತಳೆ ಎಣ್ಣೆಯನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಹೊರತೆಗೆಯಲಾಗುತ್ತದೆ ಮತ್ತು ವಿವಿಧ ಕೈಗಾರಿಕೆಗಳಲ್ಲಿ ವ್ಯಾಪಕವಾದ ಅನ್ವಯಿಕೆಗಳನ್ನು ಹೊಂದಿದೆ. ಇದು ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಮತ್ತು ಸುವಾಸನೆಗಳಲ್ಲಿ ಬಳಸಲಾಗುವ ಅತ್ಯಂತ ಜನಪ್ರಿಯ ಸಾರಭೂತ ತೈಲಗಳಲ್ಲಿ ಒಂದಾಗಿದೆ. ಎಣ್ಣೆಯು ಸಿಹಿ, ಸಿಟ್ರಸ್ ಪರಿಮಳವನ್ನು ಹೊಂದಿದ್ದು ಅದು ಸೌಂದರ್ಯ ಉತ್ಪನ್ನಗಳಲ್ಲಿ ಆದರ್ಶ ಘಟಕಾಂಶವಾಗಿದೆ. ಸೌಂದರ್ಯವರ್ಧಕಗಳಲ್ಲಿ ಕಿತ್ತಳೆ ಎಣ್ಣೆಯು ಚರ್ಮದ ವಿನ್ಯಾಸ ಮತ್ತು ಟೋನ್ ಅನ್ನು ಸುಧಾರಿಸುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಇದು ಹೆಚ್ಚಿನ ಮಟ್ಟದ ವಿಟಮಿನ್ ಸಿ ಅನ್ನು ಹೊಂದಿರುತ್ತದೆ. ಇದು ಚರ್ಮವನ್ನು ಕಾಂತಿಯುತಗೊಳಿಸಲು ಮತ್ತು ಸೂಕ್ಷ್ಮ ರೇಖೆಗಳು ಮತ್ತು ಸುಕ್ಕುಗಳ ನೋಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಎಣ್ಣೆಯು ನಂಜುನಿರೋಧಕ ಗುಣಗಳನ್ನು ಹೊಂದಿದೆ. ಇದು ಮೊಡವೆ ಮತ್ತು ಇತರ ಚರ್ಮದ ಪರಿಸ್ಥಿತಿಗಳ ಚಿಕಿತ್ಸೆಯಲ್ಲಿ ಪರಿಣಾಮಕಾರಿಯಾಗಿದೆ.
ಸುಗಂಧ ದ್ರವ್ಯಗಳಲ್ಲಿ ಕಿತ್ತಳೆ ಎಣ್ಣೆಯನ್ನು ಅದರ ತಾಜಾ ಮತ್ತು ಉನ್ನತಿಗೇರಿಸುವ ಪರಿಮಳದಿಂದಾಗಿ ಉನ್ನತ ಟಿಪ್ಪಣಿಯಾಗಿ ಬಳಸಲಾಗುತ್ತದೆ. ಇದು ವಿಶಿಷ್ಟವಾದ ಸುಗಂಧ ದ್ರವ್ಯಗಳನ್ನು ರಚಿಸಲು ಲ್ಯಾವೆಂಡರ್ ಅಥವಾ ಬೆರ್ಗಮಾಟ್ನಂತಹ ಇತರ ಸಾರಭೂತ ತೈಲಗಳೊಂದಿಗೆ ಚೆನ್ನಾಗಿ ಮಿಶ್ರಣಗೊಳ್ಳುತ್ತದೆ. ಕಿತ್ತಳೆ ಮರಗಳು ಸಿಹಿ ಮತ್ತು ರಸಭರಿತವಾದ ಕಿತ್ತಳೆಗಳನ್ನು ಉತ್ಪಾದಿಸುವ ಹಣ್ಣುಗಳನ್ನು ಹೊಂದಿರುವ ಜಾತಿಗಳಾಗಿವೆ. ಆದಾಗ್ಯೂ, ಹಣ್ಣು ಹಣ್ಣಾಗುವ ಮೊದಲು ಮತ್ತು ಕೊಯ್ಲಿಗೆ ಸಿದ್ಧವಾಗುವ ಮೊದಲು ಕಿತ್ತಳೆ ಮರಗಳು ಪರಿಮಳಯುಕ್ತ ಬಿಳಿ ಹೂವುಗಳನ್ನು ಉತ್ಪಾದಿಸುತ್ತವೆ. ಅದು ಅವರ ಆಕರ್ಷಕ ಪರಿಮಳದಿಂದ ಗಾಳಿಯನ್ನು ತುಂಬುತ್ತದೆ. ಈ ಸೂಕ್ಷ್ಮವಾದ ಹೂವುಗಳು ಸಿಹಿಯಾದ ಸಿಟ್ರಸ್ ಪರಿಮಳವನ್ನು ನೀಡುತ್ತವೆ. ಇದನ್ನು ದೂರದಿಂದ ಕಂಡುಹಿಡಿಯಬಹುದು. ಇದು ತೋಟಗಾರರು ಮತ್ತು ಪ್ರಕೃತಿ ಉತ್ಸಾಹಿಗಳಲ್ಲಿ ಅಚ್ಚುಮೆಚ್ಚಿನಂತಾಗುತ್ತದೆ. ಕಿತ್ತಳೆ ಮರಗಳ ಹೂ ಬಿಡುವ ಅವಧಿಯು ಸಾಮಾನ್ಯವಾಗಿ ಹಲವಾರು ವಾರಗಳವರೆಗೆ ಇರುತ್ತದೆ. ಈ ಸಮಯದಲ್ಲಿ ಮರದ ಬಿಳಿ ಹೂವುಗಳಿಂದ ಮುಚ್ಚಲಾಗುತ್ತದೆ. ಪ್ರತಿಯೊಂದು ಹೂವು 5 ದಳಗಳನ್ನು ಹೊಂದಿರುತ್ತದೆ ಮತ್ತು ಜೇನುನೊಣಗಳು, ಚಿಟ್ಟೆಗಳು ಮತ್ತು ಇತರ ಪರಾಗಸ್ಪರ್ಶಕಗಳನ್ನು ಆಕರ್ಷಿಸಲು ಮಕರಂದವನ್ನು ಉತ್ಪಾದಿಸುತ್ತದೆ. ಪರಾಗಸ್ಪರ್ಶ ಮಾಡಿದ ಹೂವುಗಳು ನಂತರ ಸಣ್ಣ ಹಸಿರು ಹಣ್ಣುಗಳಾಗಿ ಬೆಳೆಯುತ್ತವೆ. ಅವು ಕ್ರಮೇಣ ದೊಡ್ಡದಾಗಿ ಬೆಳೆಯುತ್ತವೆ ಮತ್ತು ಅವು ಬೆಳೆದಂತೆ ಬಣ್ಣವನ್ನು ಬದಲಾಯಿಸುತ್ತವೆ. ಕಿತ್ತಳೆಗಳು ಸಂಪೂರ್ಣವಾಗಿ ಹಣ್ಣಾಗುವವರೆಗೆ ಮತ್ತು ತೆಗೆದುಕೊಳ್ಳಲು ಸಿದ್ಧವಾಗುವವರೆಗೆ ಈ ಪ್ರಕ್ರಿಯೆಯು ಹಲವಾರು ತಿಂಗಳುಗಳನ್ನು ತೆಗೆದುಕೊಳ್ಳುತ್ತದೆ. ಕಿತ್ತಳೆಗಳು ತಮ್ಮ ರಸಭರಿತವಾದ, ಸಿಹಿಯಾದ ರುಚಿ ಮತ್ತು ರಿಫ್ರೆಶ್ ಪರಿಮಳಕ್ಕೆ ಹೆಸರುವಾಸಿಯಾದ ಜನಪ್ರಿಯ ಹಣ್ಣುಗಳಾಗಿವೆ. ಆದರೆ ನಿಮ್ಮ ಕೋಶಗಳನ್ನು ಹಾನಿಯಿಂದ ರಕ್ಷಿಸಲು ಅವರು ಪಂಚ್ ಪ್ಯಾಕ್ ಮಾಡುತ್ತಾರೆ ಎಂದು ನಿಮಗೆ ತಿಳಿದಿದೆಯೇ? ಕಿತ್ತಳೆಗಳು ಆಹಾರದ ಉತ್ಕರ್ಷಣ ನಿರೋಧಕಗಳ ಅತ್ಯುತ್ತಮ ಮೂಲವಾಗಿದೆ. ಇದು ದೇಹದಲ್ಲಿ ಆಕ್ಸಿಡೇಟಿವ್ ಒತ್ತಡವನ್ನು ತಡೆಯಲು ಸಹಾಯ ಮಾಡುತ್ತದೆ. ದೇಹದಲ್ಲಿ ಸ್ವತಂತ್ರ ರಾಡಿಕಲ್ ಮತ್ತು ಉತ್ಕರ್ಷಣ ನಿರೋಧಕಗಳ ನಡುವೆ ಅಸಮತೋಲನ ಉಂಟಾದಾಗ ಆಕ್ಸಿಡೇಟಿವ್ ಒತ್ತಡ ಉಂಟಾಗುತ್ತದೆ. ಸ್ವತಂತ್ರ ರಾಡಿಕಲ್ಗಳು ಅಸ್ಥಿರ ಅಣುಗಳಾಗಿವೆ. ಅದು ಜೀವಕೋಶಗಳನ್ನು ಹಾನಿಗೊಳಿಸುತ್ತದೆ ಮತ್ತು ವಯಸ್ಸಾದ, ಉರಿಯೂತ ಮತ್ತು ಕ್ಯಾನ್ಸರ್ ಮತ್ತು ಹೃದ್ರೋಗದಂತಹ ದೀರ್ಘಕಾಲದ ಕಾಯಿಲೆಗಳಿಗೆ ಕಾರಣವಾಗಬಹುದು. ಮತ್ತೊಂದೆಡೆ, ಉತ್ಕರ್ಷಣ ನಿರೋಧಕಗಳು ಈ ಹಾನಿಕಾರಕ ಅಣುಗಳನ್ನು ತಟಸ್ಥಗೊಳಿಸುತ್ತವೆ ಮತ್ತು ಕೋಶಗಳನ್ನು ಹಾನಿಯಿಂದ ರಕ್ಷಿಸುತ್ತವೆ. ಕಿತ್ತಳೆಗಳು ವಿಟಮಿನ್ ಸಿ, ಫ್ಲೇವನಾಯ್ಡ್ಗಳು ಮತ್ತು ಕ್ಯಾರೋಟಿನಾಯ್ಡ್ಗಳಂತಹ ಹಲವಾರು ಪ್ರಮುಖ ಉತ್ಕರ್ಷಣ ನಿರೋಧಕ ಸಂಯುಕ್ತಗಳನ್ನು ಹೊಂದಿರುತ್ತವೆ. ವಿಟಮಿನ್ ಸಿ ಬಹುಶಃ ಕಿತ್ತಳೆಯಲ್ಲಿ ಕಂಡುಬರುವ ಅತ್ಯಂತ ಪ್ರಸಿದ್ಧವಾದ ಉತ್ಕರ್ಷಣ ನಿರೋಧಕವಾಗಿದೆ. ಕೇವಲ ಒಂದು ಮಧ್ಯಮ ಗಾತ್ರದ ಕಿತ್ತಳೆ ನಿಮ್ಮ ದೈನಂದಿನ ಶಿಫಾರಸು ಸೇವನೆಯ 70% ಅನ್ನು ಒದಗಿಸುತ್ತದೆ. ಕಿತ್ತಳೆಯ ಸಿಟ್ರಸ್ ಪರಿಮಳವು ಅನೇಕ ಮನೆಯ ಕ್ಲೀನರ್ಗಳಲ್ಲಿ ಕಂಡುಬರುವ ಸಾಮಾನ್ಯ ಸುಗಂಧವಾಗಿದೆ. ಅಡಿಗೆ ಸ್ಪ್ರೇಗಳಿಂದ ಹಿಡಿದು ಸ್ನಾನಗೃಹದ ಸೋಂಕು ನಿವಾರಕಗಳವರೆಗೆ. ಏಕೆಂದರೆ ಕಿತ್ತಳೆ ಎಣ್ಣೆಯು ನೈಸರ್ಗಿಕ ಶುಚಿಗೊಳಿಸುವ ಗುಣಗಳನ್ನು ಹೊಂದಿದೆ ಮತ್ತು ಕೊಳಕು ಮತ್ತು ಕೊಳೆಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಕಿತ್ತಳೆಯ ತಾಜಾ ಮತ್ತು ಉತ್ತೇಜಕ ಪರಿಮಳವು ನಿಮ್ಮ ಮನೆಯನ್ನು ಸ್ವಚ್ಛವಾಗಿ ಮತ್ತು ಉಲ್ಲಾಸಕರವಾಗಿ ವಾಸನೆ ಮಾಡುತ್ತದೆ.
ಕಿತ್ತಳೆ ಎಣ್ಣೆಯನ್ನು ಕೋಲ್ಡ್ ಪ್ರೆಸ್ಸಿಂಗ್ ಎಂಬ ಪ್ರಕ್ರಿಯೆಯ ಮೂಲಕ ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಹೊರತೆಗೆಯಲಾಗುತ್ತದೆ. ಈ ವಿಧಾನವು ಅದರ ಶುದ್ಧೀಕರಣ ಸಾಮರ್ಥ್ಯಗಳನ್ನು ಒಳಗೊಂಡಂತೆ ಹಣ್ಣಿನ ನೈಸರ್ಗಿಕ ಪ್ರಯೋಜನಗಳನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಕಿತ್ತಳೆ ಎಣ್ಣೆಯು ಹೆಚ್ಚಿನ ಮಟ್ಟದ ಲಿಮೋನೆನ್ ಅನ್ನು ಹೊಂದಿರುತ್ತದೆ. ಇದು ಗ್ರೀಸ್ ಮತ್ತು ಕಲೆಗಳನ್ನು ಕಠಿಣ ರಾಸಾಯನಿಕಗಳು ಅಥವಾ ಹೊಗೆಯಿಲ್ಲದೆ ಕರಗಿಸುವ ಪ್ರಬಲ ದ್ರಾವಕವಾಗಿದೆ. ಅಂತೆಯೇ ಪರಿಸರ ಸ್ನೇಹಿ ಶುಚಿಗೊಳಿಸುವ ಉತ್ಪನ್ನಗಳಲ್ಲಿ ಇದನ್ನು ಅನೇಕ ವೇಳೆ ಘಟಕಾಂಶವಾಗಿ ಬಳಸಲಾಗುತ್ತದೆ. ಅದು ಇನ್ನೂ ಶುಚಿಗೊಳಿಸುವಿಕೆಯಲ್ಲಿ ಪರಿಣಾಮಕಾರಿಯಾಗಿದ್ದಾಗ ಜನರು ಮತ್ತು ಸಾಕುಪ್ರಾಣಿಗಳಿಗೆ ಸುರಕ್ಷತೆಯನ್ನು ಆದ್ಯತೆ ನೀಡುತ್ತದೆ. ಅದರ ಶುಚಿಗೊಳಿಸುವ ಗುಣಲಕ್ಷಣಗಳ ಜೊತೆಗೆ ಕಿತ್ತಳೆಯ ಪರಿಮಳವು ಜನರ ಯೋಗಕ್ಷೇಮದ ಮೇಲೆ ಚಿತ್ತ ವರ್ಧಿಸುವ ಪರಿಣಾಮಗಳನ್ನು ಹೊಂದಿದೆ ಎಂದು ತೋರಿಸಲಾಗಿದೆ. ಕಿತ್ತಳೆ ಹಣ್ಣುಗಳು ವಿಟಮಿನ್ ಸಿ, ಫೈಬರ್ ಮತ್ತು ಪೊಟ್ಯಾಸಿಯಂನಂತಹ ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ಜನಪ್ರಿಯ ಹಣ್ಣುಗಳಾಗಿವೆ. ಅವು ರಸಭರಿತ ಮತ್ತು ಸಿಹಿಯಾಗಿರುತ್ತವೆ. ಇದು ಬೇಸಿಗೆಯ ದಿನಗಳಲ್ಲಿ ಪಾಪ್ಸಿಕಲ್ಗಳನ್ನು ರಿಫ್ರೆಶ್ ಮಾಡಲು ಪರಿಪೂರ್ಣ ಘಟಕಾಂಶವಾಗಿದೆ. ಕೆಲವೇ ಸರಳ ಹಂತಗಳೊಂದಿಗೆ ನಿಮ್ಮ ಮೆಚ್ಚಿನ ಸಿಟ್ರಸ್ ಹಣ್ಣನ್ನು ಹಿಮಾವೃತವಾಗಿ ಪರಿವರ್ತಿಸಬಹುದು. ಅದು ವರ್ಷದ ಅತ್ಯಂತ ಬಿಸಿ ತಿಂಗಳುಗಳಲ್ಲಿ ನಿಮ್ಮನ್ನು ತಂಪಾಗಿಸುತ್ತದೆ. ನೀವು ಮಾಡಬೇಕಾದ ಮೊದಲ ವಿಷಯವೆಂದರೆ ನಿಮ್ಮ ಕಿತ್ತಳೆ ರಸ. ನೀವು ಜ್ಯೂಸರ್ ಅನ್ನು ಬಳಸಬಹುದು ಅಥವಾ ಅವುಗಳ ರಸವನ್ನು ಹೊರತೆಗೆಯಲು ಕೈಯಿಂದ ಅವುಗಳನ್ನು ಹಿಸುಕಿಕೊಳ್ಳಬಹುದು. ನೀವು ಸಾಕಷ್ಟು ರಸವನ್ನು ಹೊಂದಿದ ನಂತರ ಅದನ್ನು ಪಾಪ್ಸಿಕಲ್ ಅಚ್ಚುಗಳಲ್ಲಿ ಸುರಿಯಿರಿ ಮತ್ತು ಅವು ಘನೀಕರಿಸುವವರೆಗೆ ಫ್ರೀಜರ್ನಲ್ಲಿ ಇರಿಸಿ. ನೀವು ಕೆಲವು ಹೆಚ್ಚುವರಿ ಮಾಧುರ್ಯವನ್ನು ಸೇರಿಸಲು ಬಯಸಿದರೆ, ಘನೀಕರಿಸುವ ಮೊದಲು ಮಿಶ್ರಣಕ್ಕೆ ಜೇನುತುಪ್ಪ ಅಥವಾ ಮೇಪಲ್ ಸಿರಪ್ ಅನ್ನು ಸೇರಿಸುವುದನ್ನು ಪರಿಗಣಿಸಿ. ನಿಮ್ಮ ಮನೆಯಲ್ಲಿ ತಯಾರಿಸಿದ ಕಿತ್ತಳೆ ಪಾಪ್ಸಿಕಲ್ಗಳನ್ನು ಆನಂದಿಸಲು ಸಮಯ ಬಂದಾಗ ಅವುಗಳನ್ನು ಅಚ್ಚುಗಳಿಂದ ತೆಗೆದುಹಾಕಿ ಮತ್ತು ಪ್ರತಿ ರಿಫ್ರೆಶ್ ಬೈಟ್ ಅನ್ನು ಸವಿಯಿರಿ. ಕಿತ್ತಳೆಗಳು ರುಚಿಕರವಾದ ಮತ್ತು ಬಹುಮುಖವಾದ ಹಣ್ಣಾಗಿದ್ದು, ಇದನ್ನು ಹಲವು ವಿಧಗಳಲ್ಲಿ ಆನಂದಿಸಬಹುದು. ಹೆಚ್ಚಿನ ಜನರು ಕಿತ್ತಳೆಯನ್ನು ತಿಂಡಿಯಾಗಿ ಅಥವಾ ಸಿಹಿತಿಂಡಿಗಳಲ್ಲಿ ತಿನ್ನುವುದನ್ನು ಆನಂದಿಸುತ್ತಾರೆ. ಅವರು ಸಲಾಡ್ಗಳು ಮತ್ತು ಮ್ಯಾರಿನೇಡ್ಗಳಂತಹ ಖಾರದ ಭಕ್ಷ್ಯಗಳೊಂದಿಗೆ ಆಶ್ಚರ್ಯಕರವಾಗಿ ಚೆನ್ನಾಗಿ ಜೋಡಿಸುತ್ತಾರೆ. ಕಿತ್ತಳೆಯ ಕಟುವಾದ ಸುವಾಸನೆಯು ಈ ಭಕ್ಷ್ಯಗಳಿಗೆ ಉಲ್ಲಾಸಕರ ತಿರುವನ್ನು ನೀಡುತ್ತದೆ. ಅವುಗಳನ್ನು ಹೆಚ್ಚು ರೋಮಾಂಚನಕಾರಿ ಮತ್ತು ಸುವಾಸನೆಯುಳ್ಳವನ್ನಾಗಿ ಮಾಡುತ್ತದೆ. ನಿಮ್ಮ ಖಾರದ ಊಟದಲ್ಲಿ ಕಿತ್ತಳೆಗಳನ್ನು ಸೇರಿಸುವ ಒಂದು ಮಾರ್ಗವೆಂದರೆ ಅವುಗಳನ್ನು ಸಲಾಡ್ಗಳಿಗೆ ಸೇರಿಸುವುದು. ಸುವಾಸನೆ ಮತ್ತು ವಿನ್ಯಾಸದ ಹೆಚ್ಚುವರಿ ಸ್ಫೋಟಕ್ಕಾಗಿ ಕಿತ್ತಳೆಗಳನ್ನು ಹಸಿರು ಸಲಾಡ್ಗಳಿಗೆ ಸೇರಿಸಬಹುದು. ಅರುಗುಲಾ, ಫೆನ್ನೆಲ್, ಕೆಂಪು ಈರುಳ್ಳಿ ಮತ್ತು ವಾಲ್ನಟ್ಗಳೊಂದಿಗೆ ಹೋಳಾದ ಕಿತ್ತಳೆಗಳನ್ನು ಜೋಡಿಸಲು ಪ್ರಯತ್ನಿಸಿ. ಇದು ಸಿಹಿ ಮತ್ತು ಖಾರದ ರುಚಿಕರವಾದ ಸಲಾಡ್ಗಾಗಿ. ಸೇರಿಸಲಾದ ಮಾಧುರ್ಯಕ್ಕಾಗಿ ನೀವು ಕ್ವಿನೋವಾ ಅಥವಾ ಫಾರ್ರೋದಂತಹ ಧಾನ್ಯ ಸಲಾಡ್ಗಳಲ್ಲಿ ಕಿತ್ತಳೆ ಭಾಗಗಳನ್ನು ಸಹ ಬಳಸಬಹುದು.
ಖಾರದ ಭಕ್ಷ್ಯಗಳಲ್ಲಿ ಕಿತ್ತಳೆಗಳನ್ನು ಬಳಸುವ ಇನ್ನೊಂದು ಉತ್ತಮ ವಿಧಾನವೆಂದರೆ ಅವುಗಳನ್ನು ಮ್ಯಾರಿನೇಡ್ಗಳಲ್ಲಿ ಸೇರಿಸುವುದು. ಕಿತ್ತಳೆ ರಸದ ಸಾಂದ್ರತೆಯು ಪಾನೀಯ ಉದ್ಯಮದಲ್ಲಿ ವ್ಯಾಪಕವಾಗಿ ಬಳಸಲಾಗುವ ಘಟಕಾಂಶವಾಗಿದೆ. ಇದು ಅನೇಕ ಹಣ್ಣಿನ ರಸಗಳು ಮತ್ತು ಮಿಶ್ರಣಗಳಿಗೆ ಆಧಾರವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಬಲವಾದ ಸಿಟ್ರಸ್ ಪರಿಮಳವನ್ನು ಮತ್ತು ಪರಿಮಳವನ್ನು ಒದಗಿಸುತ್ತದೆ. ತಾಜಾ ಹಿಂಡಿದ ಕಿತ್ತಳೆಗಳಿಂದ ನೀರನ್ನು ತೆಗೆಯುವ ಮೂಲಕ ಕಿತ್ತಳೆ ರಸದ ಸಾಂದ್ರೀಕರಣವನ್ನು ತಯಾರಿಸಲಾಗುತ್ತದೆ. ಇದರ ಪರಿಣಾಮವಾಗಿ ಹೆಚ್ಚು ಸಾಂದ್ರೀಕೃತ ದ್ರವವನ್ನು ದೀರ್ಘಕಾಲದವರೆಗೆ ಸಂಗ್ರಹಿಸಬಹುದು. ಕಿತ್ತಳೆ ರಸದ ಸಾಂದ್ರೀಕರಣದ ಬಳಕೆಯು ತಯಾರಕರಿಗೆ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. 1. ತಾಜಾ ಕಿತ್ತಳೆಗಳನ್ನು ಬಳಸುವುದಕ್ಕೆ ಹೋಲಿಸಿದರೆ ಇದು ಹೆಚ್ಚು ವೆಚ್ಚ ಪರಿಣಾಮಕಾರಿಯಾಗಿದೆ. ಹೆಚ್ಚುವರಿಯಾಗಿ, ಕಿತ್ತಳೆ ರಸವು ತಾಜಾ ಹಿಂಡಿದ ಕಿತ್ತಳೆ ರಸಕ್ಕಿಂತ ಹೆಚ್ಚು ಶೆಲ್ಫ್ ಜೀವಿತಾವಧಿಯನ್ನು ಹೊಂದಿದೆ. ಅಂದರೆ ಅದರ ಪರಿಮಳವನ್ನು ಹಾಳು ಮಾಡದೆ ಅಥವಾ ಕಳೆದುಕೊಳ್ಳದೆ ದೂರದವರೆಗೆ ಸಾಗಿಸಬಹುದು. ಇದಲ್ಲದೆ, ಕಿತ್ತಳೆ ರಸವು ಬಹುಮುಖವಾಗಿದೆ ಮತ್ತು ನಿಂಬೆ ಪಾನಕ, ಪಂಚ್, ಸ್ಮೂತಿಗಳು ಮತ್ತು ಕಾಕ್ಟೈಲ್ಗಳಂತಹ ವಿವಿಧ ಹಣ್ಣಿನ ಪಾನೀಯಗಳಲ್ಲಿ ಒಂದು ಘಟಕಾಂಶವಾಗಿ ಬಳಸಬಹುದು. ಕಿತ್ತಳೆ, ಪಪ್ಪಾಯಿ ಮತ್ತು ಮಾವಿನ ಹಣ್ಣುಗಳಂತಹ ಅನೇಕ ಹಣ್ಣುಗಳ ಕಿತ್ತಳೆ ಬಣ್ಣವು ಕ್ಯಾರೋಟಿನಾಯ್ಡ್ ವರ್ಣದ್ರವ್ಯಗಳ ಉಪಸ್ಥಿತಿಯ ಕಾರಣದಿಂದಾಗಿರುತ್ತದೆ. ಈ ವರ್ಣದ್ರವ್ಯಗಳು ಒಂದು ರೀತಿಯ ಫೈಟೋಕೆಮಿಕಲ್, ಅಂದರೆ ಅವು ನೈಸರ್ಗಿಕವಾಗಿ ಸಸ್ಯಗಳಲ್ಲಿ ಕಂಡುಬರುವ ಸಂಯುಕ್ತಗಳಾಗಿವೆ. ಕೆಂಪು, ಹಳದಿ ಮತ್ತು ಕಿತ್ತಳೆ ಸೇರಿದಂತೆ ಹಣ್ಣುಗಳು ಮತ್ತು ತರಕಾರಿಗಳಲ್ಲಿ ವಿವಿಧ ಬಣ್ಣಗಳಿಗೆ ಕ್ಯಾರೋಟಿನಾಯ್ಡ್ಗಳು ಕಾರಣವಾಗಿವೆ. ಕ್ಯಾರೋಟಿನಾಯ್ಡ್ಗಳು ಈ ಹಣ್ಣುಗಳ ರೋಮಾಂಚಕ ಬಣ್ಣಕ್ಕೆ ಕಾರಣವಾಗುವುದಿಲ್ಲ, ಆದರೆ ಮಾನವನ ಆರೋಗ್ಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಅವು ಉತ್ಕರ್ಷಣ ನಿರೋಧಕಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಇದು ಸ್ವತಂತ್ರ ರಾಡಿಕಲ್ಗಳಿಂದ ಉಂಟಾಗುವ ಸೆಲ್ಯುಲಾರ್ ಹಾನಿಯಿಂದ ರಕ್ಷಿಸಲು ಸಹಾಯ ಮಾಡುತ್ತದೆ. ಹೆಚ್ಚುವರಿಯಾಗಿ, ಬೀಟಾ ಕ್ಯಾರೋಟಿನ್ನಂತಹ ಕೆಲವು ಕ್ಯಾರೋಟಿನಾಯ್ಡ್ಗಳನ್ನು ದೇಹವು ವಿಟಮಿನ್ ಎ ಆಗಿ ಪರಿವರ್ತಿಸಬಹುದು. ಇದು ಕಣ್ಣಿನ ಆರೋಗ್ಯ ಮತ್ತು ಪ್ರತಿರಕ್ಷಣಾ ಕಾರ್ಯಕ್ಕೆ ಅವಶ್ಯಕವಾಗಿದೆ. ಎಲ್ಲಾ ಕಿತ್ತಳೆ ಬಣ್ಣದ ಹಣ್ಣುಗಳು ಒಂದೇ ರೀತಿಯ ಅಥವಾ ಕ್ಯಾರೋಟಿನಾಯ್ಡ್ಗಳ ಪ್ರಮಾಣವನ್ನು ಹೊಂದಿರುವುದಿಲ್ಲ ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ಕಿತ್ತಳೆಗಳು ಸಾಮಾನ್ಯವಾಗಿ ಬಿಸಿಲು ಮತ್ತು ಉಷ್ಣವಲಯದ ಪ್ರದೇಶಗಳೊಂದಿಗೆ ಸಂಬಂಧ ಹೊಂದಿವೆ. ಈ ರಸಭರಿತವಾದ ಹಣ್ಣು ರುಚಿಕರವಾದದ್ದು ಮಾತ್ರವಲ್ಲದೆ ವಿಟಮಿನ್ ಸಿ, ಫೋಲೇಟ್ ಮತ್ತು ಪೊಟ್ಯಾಸಿಯಂನಂತಹ ಪೋಷಕಾಂಶಗಳಿಂದ ಕೂಡಿದೆ. ಪ್ರಪಂಚದಾದ್ಯಂತ ಬೆಚ್ಚಗಿನ ವಾತಾವರಣದಲ್ಲಿ ಕಿತ್ತಳೆಗಳನ್ನು ಸಾವಿರಾರು ವರ್ಷಗಳಿಂದ ಬೆಳೆಸಲಾಗುತ್ತಿದೆ. ಅವರು ಚೀನಾದಲ್ಲಿ ಹುಟ್ಟಿಕೊಂಡಿದ್ದಾರೆ ಎಂದು ನಂಬಲಾಗಿದೆ ಮತ್ತು ವ್ಯಾಪಾರಿಗಳು ಯುರೋಪ್ಗೆ ತರುವ ಮೊದಲು ಏಷ್ಯಾದ ಇತರ ಭಾಗಗಳಿಗೆ ಹರಡಿತು. ಇಂದು ಸ್ಪೇನ್, ಇಟಲಿ, ಬ್ರೆಜಿಲ್ ಮತ್ತು ಯುನೈಟೆಡ್ ಸ್ಟೇಟ್ಸ್ ಸೇರಿದಂತೆ ಹಲವು ದೇಶಗಳಲ್ಲಿ ಕಿತ್ತಳೆ ಬೆಳೆಯಲಾಗುತ್ತದೆ. ಫ್ಲೋರಿಡಾ ವಿಶ್ವದ ಅತಿದೊಡ್ಡ ಕಿತ್ತಳೆ ಉತ್ಪಾದಕರಲ್ಲಿ ಒಂದಾಗಿದೆ. ಬೆಚ್ಚಗಿನ ಹವಾಮಾನ ಮತ್ತು ಹೇರಳವಾದ ಬಿಸಿಲು ಈ ಹಣ್ಣನ್ನು ಬೆಳೆಯಲು ಸೂಕ್ತ ಸ್ಥಳವಾಗಿದೆ. ಪೋಷಕಾಂಶಗಳಲ್ಲಿ ಸಮೃದ್ಧವಾಗಿರುವ ಚೆನ್ನಾಗಿ ಬರಿದು ಮಾಡುವ ಮಣ್ಣಿನಲ್ಲಿ ಕಿತ್ತಳೆಗಳು ಬೆಳೆಯುತ್ತವೆ. ಆರೋಗ್ಯಕರ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳಲು ಅವರಿಗೆ ನಿಯಮಿತವಾಗಿ ನೀರು ಹಾಕುವುದು ಮತ್ತು ಸಮರುವಿಕೆಯನ್ನು ಅಗತ್ಯವಿರುತ್ತದೆ.
ಜನಪ್ರಿಯ ಲಘು ಆಹಾರದ ಜೊತೆಗೆ ಕಿತ್ತಳೆಗಳನ್ನು ಸಲಾಡ್ಗಳು, ಜ್ಯೂಸ್ಗಳು, ಸಿಹಿತಿಂಡಿಗಳು ಮತ್ತು ಸಾಸ್ಗಳಂತಹ ಅನೇಕ ಪಾಕಶಾಲೆಯ ಸೃಷ್ಟಿಗಳಲ್ಲಿ ಬಳಸಲಾಗುತ್ತದೆ. ಕಿತ್ತಳೆ ಮರಗಳು ತಮ್ಮ ರುಚಿಕರವಾದ ಮತ್ತು ಪೌಷ್ಟಿಕಾಂಶದ ಹಣ್ಣುಗಳಿಂದಾಗಿ ಅನೇಕ ದೇಶಗಳಲ್ಲಿ ಅತ್ಯಂತ ಜನಪ್ರಿಯ ಹಣ್ಣುಗಳನ್ನು ಹೊಂದಿರುವ ಸಸ್ಯಗಳಲ್ಲಿ ಒಂದಾಗಿದೆ. ಅವುಗಳನ್ನು ಸಾಮಾನ್ಯವಾಗಿ ಬೆಚ್ಚಗಿನ ವಾತಾವರಣದಲ್ಲಿ ಬೆಳೆಯಲಾಗುತ್ತದೆ. ಫ್ಲೋರಿಡಾ ನಲ್ಲಿ ಕಿತ್ತಳೆಯ ಅತಿದೊಡ್ಡ ಉತ್ಪಾದಕವಾಗಿದೆ. ಆದಾಗ್ಯೂ, ಕಿತ್ತಳೆ ಮರಗಳಿಗೆ ನಿರ್ದಿಷ್ಟ ಬೆಳವಣಿಗೆಯ ಪರಿಸ್ಥಿತಿಗಳು ಬೇಕಾಗುತ್ತವೆ, ವಿಶೇಷವಾಗಿ ಮಣ್ಣು ಮತ್ತು ನೀರಿನ ವಿಷಯಕ್ಕೆ ಬಂದಾಗ. ಮೊದಲನೆಯದಾಗಿ, ಕಿತ್ತಳೆ ಮರಗಳ ಅತ್ಯುತ್ತಮ ಬೆಳವಣಿಗೆಗೆ ಚೆನ್ನಾಗಿ ಬರಿದಾದ ಮಣ್ಣು ಅತ್ಯಗತ್ಯ, ಏಕೆಂದರೆ ಅತಿಯಾದ ತೇವಾಂಶವು ಬೇರು ಕೊಳೆತ ಮತ್ತು ಸಸ್ಯದ ಬೆಳವಣಿಗೆ ಮತ್ತು ಇಳುವರಿಯ ಮೇಲೆ ಪರಿಣಾಮ ಬೀರುವ ಇತರ ರೋಗಗಳಿಗೆ ಕಾರಣವಾಗಬಹುದು. ಕಿತ್ತಳೆ ಮರಗಳು ಮರಳು ಅಥವಾ ಲೋಮಮಿ ಮಣ್ಣನ್ನು ಆದ್ಯತೆ ನೀಡುತ್ತವೆ, ಏಕೆಂದರೆ ಅವುಗಳು ಹೆಚ್ಚುವರಿ ನೀರನ್ನು ಸುಲಭವಾಗಿ ಹರಿಸುತ್ತವೆ, ಆದರೆ ಆರೋಗ್ಯಕರ ಬೆಳವಣಿಗೆಯನ್ನು ಬೆಂಬಲಿಸಲು ಸಾಕಷ್ಟು ತೇವಾಂಶವನ್ನು ಉಳಿಸಿಕೊಳ್ಳುತ್ತವೆ. ಎರಡನೆಯದಾಗಿ, ಕಿತ್ತಳೆ ಮರದ ಬೆಳವಣಿಗೆಗೆ ನಿಯಮಿತವಾಗಿ ನೀರು ಹಾಕುವುದು ಅವಶ್ಯಕ. ಆದಾಗ್ಯೂ, ಹೆಚ್ಚು ಅಥವಾ ಕಡಿಮೆ ನೀರು ಸಸ್ಯದ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ವಿಶಿಷ್ಟವಾಗಿ, ಯುವ ಕಿತ್ತಳೆ ಮರಗಳು ಬಲವಾದ ಬೇರಿನ ವ್ಯವಸ್ಥೆಯನ್ನು ಸ್ಥಾಪಿಸುವವರೆಗೆ ಆಗಾಗ್ಗೆ ನೀರು ಹಾಕುವುದು ಅಗತ್ಯವಾಗಿರುತ್ತದೆ. ಕಿತ್ತಳೆ ಒಂದು ಜನಪ್ರಿಯ ಹಣ್ಣಾಗಿದ್ದು, ಇದನ್ನು ಶಕ್ತಿಯ ವರ್ಧಕವನ್ನು ಒದಗಿಸಲು ಮಧ್ಯಾಹ್ನದ ಲಘುವಾಗಿ ಸೇವಿಸಲಾಗುತ್ತದೆ. ಈ ರುಚಿಕರವಾದ ಮತ್ತು ರಸಭರಿತವಾದ ಹಣ್ಣು ಅಗತ್ಯ ಪೋಷಕಾಂಶಗಳು, ಜೀವಸತ್ವಗಳು ಮತ್ತು ಖನಿಜಗಳಿಂದ ತುಂಬಿರುತ್ತದೆ. ಇದು ದಿನವಿಡೀ ದೇಹದ ಶಕ್ತಿಯ ಮಟ್ಟವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಕಿತ್ತಳೆ ಹಣ್ಣನ್ನು ತಿನ್ನುವುದರಿಂದ ರೋಗನಿರೋಧಕ ಶಕ್ತಿ ಮತ್ತು ಉತ್ತಮ ಜೀರ್ಣಕ್ರಿಯೆ ಸೇರಿದಂತೆ ಹಲವಾರು ಆರೋಗ್ಯ ಪ್ರಯೋಜನಗಳನ್ನು ಒದಗಿಸಬಹುದು ಎಂದು ಸಂಶೋಧನೆ ತೋರಿಸಿದೆ. ಶಕ್ತಿಯ ಮಟ್ಟವನ್ನು ಹೆಚ್ಚಿಸುವಲ್ಲಿ ಕಿತ್ತಳೆಗಳು ತುಂಬಾ ಪರಿಣಾಮಕಾರಿಯಾಗಿರುವುದಕ್ಕೆ ಪ್ರಮುಖ ಕಾರಣವೆಂದರೆ ಅವುಗಳ ಹೆಚ್ಚಿನ ವಿಟಮಿನ್ ಸಿ ಅಂಶದಿಂದಾಗಿ. ಈ ಶಕ್ತಿಯುತ ಉತ್ಕರ್ಷಣ ನಿರೋಧಕವು ರಕ್ತದ ಹರಿವನ್ನು ಸುಧಾರಿಸಲು, ದೇಹದಲ್ಲಿ ಉರಿಯೂತವನ್ನು ಕಡಿಮೆ ಮಾಡಲು ಮತ್ತು ಒಟ್ಟಾರೆ ರೋಗನಿರೋಧಕ ಕಾರ್ಯವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ತೋರಿಸಲಾಗಿದೆ. ಹೆಚ್ಚುವರಿಯಾಗಿ, ಕಿತ್ತಳೆಗಳು ಪೊಟ್ಯಾಸಿಯಂನಲ್ಲಿ ಸಮೃದ್ಧವಾಗಿವೆ. ಇದು ರಕ್ತದೊತ್ತಡವನ್ನು ನಿಯಂತ್ರಿಸಲು ಮತ್ತು ಆರೋಗ್ಯಕರ ಹೃದಯದ ಕಾರ್ಯವನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ. ಒಟ್ಟಾರೆಯಾಗಿ, ನೀವು ದಿನದಲ್ಲಿ ನಿಮ್ಮ ಶಕ್ತಿಯ ಮಟ್ಟವನ್ನು ಹೆಚ್ಚಿಸಲು ಆರೋಗ್ಯಕರ ಮತ್ತು ರುಚಿಕರವಾದ ಮಾರ್ಗವನ್ನು ಹುಡುಕುತ್ತಿದ್ದರೆ, ನಿಮ್ಮ ಆಹಾರದಲ್ಲಿ ಹೆಚ್ಚು ಕಿತ್ತಳೆಗಳನ್ನು ಸೇರಿಸಿಕೊಳ್ಳುವುದನ್ನು ಪರಿಗಣಿಸಿ. ಕಿತ್ತಳೆ ಸಿಪ್ಪೆಯು ಹಣ್ಣಿನ ಸಾಮಾನ್ಯವಾಗಿ ಕಡೆಗಣಿಸಲ್ಪಡುವ ಭಾಗವಾಗಿದೆ, ಆದರೆ ಇದು ವಾಸ್ತವವಾಗಿ ಅಡುಗೆಯಲ್ಲಿ ಸಾಕಷ್ಟು ಉಪಯುಕ್ತವಾಗಿದೆ. ಉದಾಹರಣೆಗೆ, ಕಿತ್ತಳೆ ಸಿಪ್ಪೆಯನ್ನು ಮಿಠಾಯಿ ಮಾಡುವುದು ಸರಳವಾದ ಪ್ರಕ್ರಿಯೆಯಾಗಿದ್ದು, ಅದು ಸಾಮಾನ್ಯವಾಗಿ ತಿರಸ್ಕರಿಸಿದ ಪದಾರ್ಥವನ್ನು ಸಿಹಿ ಮತ್ತು ಕಟುವಾದ ಸತ್ಕಾರವಾಗಿ ಪರಿವರ್ತಿಸುತ್ತದೆ. ಇದನ್ನು ಅಲಂಕರಿಸಲು ಬಳಸಬಹುದು ಅಥವಾ ಕತ್ತರಿಸಿದ ಮತ್ತು ಕೇಕ್ಗಳು, ಬ್ರೆಡ್ಗಳು, ಕುಕೀಸ್ ಮತ್ತು ಇತರ ಬೇಯಿಸಿದ ಸರಕುಗಳಿಗೆ ಸೇರಿಸಬಹುದು. ಕಿತ್ತಳೆ ಸಿಪ್ಪೆಯನ್ನು ಕ್ಯಾಂಡಿ ಮಾಡಲು ಬೆಚ್ಚಗಿನ ನೀರಿನ ಅಡಿಯಲ್ಲಿ ಕಿತ್ತಳೆಯನ್ನು ಚೆನ್ನಾಗಿ ತೊಳೆಯುವ ಮೂಲಕ ಪ್ರಾರಂಭಿಸಿ. ಚೂಪಾದ ಚಾಕುವಿನಿಂದ ಕಿತ್ತಳೆಯ ಎರಡು ತುದಿಗಳನ್ನು ಕತ್ತರಿಸಿ ನಂತರ ಹಣ್ಣಿನ ಸುತ್ತಳತೆಯ ಸುತ್ತಲೂ ಮೇಲಿನಿಂದ ಕೆಳಕ್ಕೆ 4 ಆಳವಿಲ್ಲದ ಕಟ್ಗಳನ್ನು ಮಾಡಿ. ಪಿತ್ ಚರ್ಮ ಮತ್ತು ತಿರುಳಿನ ನಡುವಿನ ಬಿಳಿ ಪದರ ಹಾನಿಯಾಗದಂತೆ ನಿಮ್ಮ ಬೆರಳುಗಳು ಅಥವಾ ಚಮಚದೊಂದಿಗೆ ಪ್ರತಿ ವಿಭಾಗದ ಚರ್ಮವನ್ನು ಎಚ್ಚರಿಕೆಯಿಂದ ತೆಗೆದುಹಾಕಿ. ನೀವು ಸಾಕಷ್ಟು ಸಿಪ್ಪೆಗಳನ್ನು ಸಂಗ್ರಹಿಸಿದ ನಂತರ ಅವುಗಳನ್ನು ತೆಳುವಾದ ಪಟ್ಟಿಗಳು ಅಥವಾ ಸಣ್ಣ ತುಂಡುಗಳಾಗಿ ಕತ್ತರಿಸಿ. ಸಿಹಿತಿಂಡಿಗಳ ಜಗತ್ತಿನಲ್ಲಿ ಕಿತ್ತಳೆಗಳು ಸಾಮಾನ್ಯವಾದ ಸುವಾಸನೆಯಾಗಿದೆ. ಗಟ್ಟಿಯಾದ ಮಿಠಾಯಿಗಳಿಂದ ಸೋಡಾ ಪಾಪ್ವರೆಗೆ ಸಿಹಿತಿಂಡಿಗಳನ್ನು ತಯಾರಿಸಲು ಕಿತ್ತಳೆಯು ಜನಪ್ರಿಯ ಆಯ್ಕೆಯಾಗಿದೆ ಎಂಬುದು ರಹಸ್ಯವಲ್ಲ. ಕಿತ್ತಳೆಗಳ ಕಟುವಾದ ಮತ್ತು ಪ್ರಕಾಶಮಾನವಾದ ರುಚಿಯು ಅವುಗಳನ್ನು ಅನೇಕ ಕ್ಯಾಂಡಿ ಮತ್ತು ಪಾನೀಯ ತಯಾರಕರಿಗೆ ಗೋ-ಟು ಪದಾರ್ಥವನ್ನಾಗಿ ಮಾಡಿದೆ. ಈ ಜನಪ್ರಿಯತೆಯ ಒಂದು ಉದಾಹರಣೆಯನ್ನು ಎಂದೆಂದಿಗೂ ಜನಪ್ರಿಯವಾಗಿರುವ ಆರೆಂಜ್ ಕ್ರಶ್ ಸೋಡಾ ಪಾಪ್ನಲ್ಲಿ ಕಾಣಬಹುದು. ಮೊದಲ ಬಾರಿಗೆ 1916ರಲ್ಲಿ ಪರಿಚಯಿಸಲಾಯಿತು. ಈ ಫಿಜ್ಜಿ ಪಾನೀಯವು ಪ್ರಪಂಚದಾದ್ಯಂತದ ಸೋಡಾ ಪ್ರಿಯರಲ್ಲಿ ನೆಚ್ಚಿನದಾಗಿದೆ. ಇದು ನಿಸ್ಸಂದಿಗ್ಧವಾದ ಕಿತ್ತಳೆ ಸುವಾಸನೆಯನ್ನು ಹೊಂದಿದೆ. ಇದು ಹಲವಾರು ವರ್ಷಗಳಿಂದ ಅಭಿಮಾನಿಗಳನ್ನು ಮರಳಿ ಬರುವಂತೆ ಮಾಡುತ್ತದೆ. ಅನೇಕ ಇತರ ಸೋಡಾಗಳು ಕಿತ್ತಳೆ ಬಣ್ಣವನ್ನು ಅವುಗಳ ಮುಖ್ಯ ಸುವಾಸನೆಗಳಲ್ಲಿ ಒಂದಾದ ಫ್ಯಾಂಟಾ ಮತ್ತು ಸುಂಕಿಸ್ಟ್ನಂತೆ ಒಳಗೊಂಡಿರುತ್ತವೆ. ಸೋಡಾಗಳ ಜೊತೆಗೆ ವಿವಿಧ ರೀತಿಯ ಕ್ಯಾಂಡಿಗಳು ಕಿತ್ತಳೆಗಳನ್ನು ಪ್ರಾಥಮಿಕ ಘಟಕಾಂಶವಾಗಿ ಬಳಸುತ್ತವೆ. ಅಂಟಂಟಾದ ಕರಡಿಗಳಿಂದ ಹಿಡಿದು ಜೆಲ್ಲಿಬೀನ್ಗಳವರೆಗೆ ರಸಭರಿತವಾದ ಕಿತ್ತಳೆಗಳೊಂದಿಗೆ ಸುವಾಸನೆಯ ಸಿಹಿತಿಂಡಿಗಳ ಲೆಕ್ಕವಿಲ್ಲದಷ್ಟು ಉದಾಹರಣೆಗಳಿವೆ.